ಎಲ್ರಿಗೂ ನಮಸ್ಕಾರ. ವೇದಿಕೆಯ ಮೇಲಿರ್ತಕ್ಕಂಥ ಹಿರಿಯರಾದ ವಿವೇಕ್ ರೈ ಸರ್ ಅವರೇ, ಡಾಕ್ಟರ್ ಕೆ ಚಿನ್ನಪ್ಪ ಗೌಡ್ರೆ, ಹಾಗೆ ಆತ್ಮೀಯರಾಗಿರ್ತಕ್ಕಂಥ ರಾಜಶೇಖರ್ ಹಳೆಮನೆ ಅವರೇ, ನಾಗಪ್ಪ ಗೌಡ್ರೆ, ಮತ್ತು ಈ ಕಾರ್ಯಕ್ರಮಕ್ಕೆ ಆಗಮಿಸತಕ್ಕಂಥ ಎಲ್ಲ ಸಾಹಿತ್ಯ ಪ್ರೇಮಿಗಳೇ, ತುಂಬ ಸಮಯ ಆಗಿದೆ. ಕೊನೆಯ ಐದು ನಿಮಿಷ ನಿಮ್ಮ ಸಹನೆಯನ್ನು ಕೇಳ್ಕೊಳ್ತಾ, ಈ ಕಾರ್ಯಕ್ರಮ ಅತ್ಯಂತ ಆಪ್ತವಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮ. ಪುಸ್ತಕ ಬಿಡುಗಡೆ ಅಂತ ಹೇಳುವಂಥದ್ದು, ನಾವು ಹಲವಾರು ಪುಸ್ತಕಗಳನ್ನು ಬಿಡುಗಡೆಗೊಳಿಸ್ತೇವೆ, ಆದರೆ ಇವತ್ತು ಒಂದು ತಲೆಮಾರನ್ನೇ ಒಂದು ಸಾರಿ ನೆನಪಿಸಿಕೊಂಡ ಹಾಗೆ ಆಯಿತು. ಅವರು ಆ ಭೂತಾರಾಧನೆಯ ಸಂಬಂಧಪಟ್ಟ ಕೆಲಸವನ್ನು, ಅದಕ್ಕೆ ಬೇಕಾದಂತಹ ಎಲ್ಲ ದಾಖಲೆಗಳನ್ನ ಕ್ರೋಢೀಕರಣ ಮಾಡುವಂಥ ಸಮಯ ಆ ಹಿಂದಿನ ಮಾತುಗಳಲ್ಲಿ ಬಂದಾಗ ಸಾವಿರದ ಒಂಬೈನೂರ ಎಂಬತ್ತೈದು ಎಂಬತ್ತಾರರ ಆಸುಪಾಸು. ನಾನು ಆಗ ಇನ್ನೂ ಹುಟ್ಟಿರಲಿಲ್ಲ. ಸಾವಿರದ ಒಂಬೈನೂರ ಎಂಬತ್ತೇಳಕ್ಕೆ ಹುಟ್ಟಿದ ನಾನು. ಸಾವಿರದ ಒಂಬೈನೂರ ತೊಂಬತ್ತಕ್ಕೆ ಅವರ ಪುಸ್ತಕ ಬಿಡುಗಡೆ ಆದಾಗ ನನಗೆ ಮೂರು ವರ್ಷ ಆಗಿತ್ತು. ಅಲ್ಲಿಂದ ಮೂವತ್ತೈದು ವರ್ಷಗಳ ನಂತರ ಆ ಪುಸ್ತಕವನ್ನು ಮತ್ತೆ ನಮ್ಮ ಮುಖಾಂತರ, ಕ್ರಿಯೇಟಿವ್ ಪುಸ್ತಕ ಮನೆಯ ಮುಖಾಂತರ ಬಿಡುಗಡೆಗೊಳಿಸೋದಕ್ಕೆ ಹೊರಟಿದ್ದೇವೆ ಅಂತಂದರೆ ಅದು ನಮ್ಮ ಬಹುದೊಡ್ಡ ಸೌಭಾಗ್ಯ ಅಂತ ನಾನು ಭಾವಿಸ್ಕೊಳ್ತೇನೆ. ಜೊತೆಗೆ ಅಂತಹ ಒಂದು ಸೌಭಾಗ್ಯವನ್ನು ಪಡೆದುಕೊಳ್ಳಲಿಕ್ಕೆ ನಮಗೆ ಅವಕಾಶ ಆಗಿರೋದು ಕೂಡ ಆ ಪುಸ್ತಕ ಕೊಟ್ಟಂತಹ ಅಷ್ಟೊಂದು ದೊಡ್ಡ ಮಟ್ಟದ ದಾಖಲೀಕರಣ. ಅಂದರೆ ಶತಮಾನಗಳ ಕಡೆಗೆ ಆ ಪುಸ್ತಕ ಸಾಗಬೇಕು. ಕೇವಲ ಯಾವುದೋ ಒಂದು ಕಾಲಘಟ್ಟವನ್ನು ಅನುಸರಿಸಿಕೊಂಡು ಮಾಡಿದಂಥ ಪುಸ್ತಕ ಅಲ್ಲ, ಅಥವಾ ಎಲ್ಲೋ ಒಂದು ಕಡೆ ಡಾಕ್ಟರ್ ಚಿನ್ನಪ್ಪಗೌಡ ಸರ್ ಅವರ ಕೇವಲ ಒಂದು ಪಿ ಎಚ್ ಡಿ ಪದವಿಗಾಗಿ ಮಾಡಿದ ಒಂದು ಸಂಶೋಧನಾ ಗ್ರಂಥ ಅಲ್ಲ ಅದು. ಅಂದರೆ ಹೆಚ್ಚು ಕಡಿಮೆ ನಾವೆಲ್ಲ ಪಿ ಎಚ್ ಡಿ ಈ ಕಾಲಘಟ್ಟದಲ್ಲಿ ನೋಡುವಾಗ ಆ ಸಂಶೋಧನೆಗಾಗಿ ಒಂದು ಪುಸ್ತಕ ರೆಡಿ ಆಗ್ತದೆ, ನಾಲ್ಕೈದು ಪ್ರತಿಗಳಾಗುತ್ತೆ, ಅವತ್ತಿನ ಕೊನೆಯ ದಿವಸ ಅದರ ಪ್ರೆಸೆಂಟೇಷನ್ ಆದ ನಂತರ ಮತ್ತೆ ಮೂಲೆಗೆ ಸರಿದು ಹೋಗ್ತದೆ. ಆದರೆ ಈ ಪುಸ್ತಕ ಸುಮಾರು ಮೂವತ್ತೈದು ವರ್ಷಗಳ ನಂತರ ಸಾವಿರಾರು ಸಾವಿರಾರು ಕಾಪಿಗಳು ಈ ಹಿಂದೆ ಸೇಲಾಗಿಯೂ, ಆ ನಂತರ ಸುಮಾರು ಅದರ ಜೆರಾಕ್ಸ್ ಪ್ರತಿಗಳು ಮಾರಾಟಗೊಂಡು ಕೂಡ ಬಹಳಷ್ಟು ಬೇಡಿಕೆ ಇತ್ತು. ಕಳೆದ ಬಾರಿ ಹೀಗೆ ನಾವು ಬೆಂಗಳೂರಿನ ಒಂದು ಪುಸ್ತಕ ಬಿಡುಗಡೆ ಸಮಾರಂಭವನ್ನು ಮುಗಿಸಿಕೊಂಡು ಬರ್ತಾ ಇರಬೇಕಾದ್ರೆ ನರೇಂದ್ರ ದೇಲರವರು ಮತ್ತು ರಾಜಶೇಖರ್ ಸರ್ ಹಳೆಮನೆಯವರು ನಮಗೆ ಕಾಲ್ ಮಾಡಿ ಚಿನ್ನಪ್ಪ ಗೌಡರು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ, ಈ ಪುಸ್ತಕ ಮತ್ತೆ ಪರಿಷ್ಕರಿಸಿ ಬಿಡಬೇಕು ಅಂತ ಒಂದು ದೂರವಾಣಿ ಕರೆ ಬಂತು. ನಾನು ಮತ್ತು ಅನುಬೆಳೆ ಸರ್ ಒಟ್ಟಿಗೆ ಕಾರಲ್ಲಿ ಬರ್ತಾ ಇದ್ವಿ. ಭಾಳ ಖುಷಿ ಆಯ್ತು ನಮಗೆ, ಯಾಕಂದರೆ ಪುಸ್ತಕ ಮನೆ ಆ ಮಟ್ಟದಲ್ಲಿ ಗುರುತಿಸ್ಕೊಂಡಿದೆ ಅಂತ ಹೇಳೋ ಒಂದು ಸಂಭ್ರಮ ಆಯಿತು. ಆ ನಂತರ ಅಂದರೆ ಇಲ್ಲಿ ಸೋಜಿಗ ಅಂತಂದರೆ ಚಿನ್ನಪ್ಪ ಗೌಡರು ನಮಗೆ ಸಂಬಂಧಿಕರಾಗಬೇಕು, ನನ್ನ ಮನೆಯವರ ಕಡೆಯಿಂದ ಸಂಬಂಧಿಕರಾಗಬೇಕು. ಆದರೆ ಅವರಿಗೆ ನಾವು ಪುಸ್ತಕ ಮನೆ ನಡೆಸುವಂತಲ್ಲಿ ವಿಚಾರ ಗೊತ್ತಿರಲಿಲ್ಲ. ಪುಸ್ತಕ ಮನೆ ಬಗ್ಗೆ ಬಹಳ ಕೇಳಿದ್ರು, ಬಹಳ ಮೆಚ್ಚುಗೆ ಮಾತುಗಳನ್ನ ಆಡಿದ್ರು, ಆದರೆ ನಮ್ಮದೇ ಪುಸ್ತಕ ಮನೆ ನಾವೇ ರೂವಾರಿಗಳಂತ ಗೊತ್ತಿರಲಿಲ್ಲ. ಸಂಬಂಧಿಕರ ಮನೆ ಇನ್ನೊಂದು ಕಾರ್ಯಕ್ರಮದಲ್ಲಿ ಭೇಟಿಯಾದಾಗ ಅದರ ಬಗ್ಗೆ ಮಾತುಕತೆಗಳು ಹೆಚ್ಚಾಯಿತು. ಅನಂತರ ಬಹಳ ಗಂಭೀರವಾಗಿ ನಾವು ಈ ಕಾರ್ಯವನ್ನು ಕೈಗೆತ್ಕೊಂಡ್ವಿ. ಆದರೆ ಬಹಳಷ್ಟು ಮಟ್ಟಿಗೆ ಇದರಲ್ಲಿ ಸಾಹಸಪಟ್ಟ ವಿಚಾರ ಏನಂತಂದರೆ, ಈಗಾಗಲೇ ಅವರು ಮಾತಾಡುವ ನಾವು ಕೇಳಿಸ್ಕೊಂಡ್ವಿ. ಅವರು ಭೂತಾರಾಧನೆಯ ಮೂಲ ಸ್ವರೂಪವನ್ನು ಮತ್ತೆ ಬದಲಾವಣೆ ಮಾಡಲಿಕ್ಕೆ ಇಷ್ಟಪಡೋದಿಲ್ಲ. ಎಲ್ಲಿಯವರೆಗೆ ಅಂತಂದರೆ, ಭೂತಾರಾಧನೆಯ ಈ ಕವರ್ ಪೇಜನ್ನು ಮಾಡುವಾಗ ಕೂಡ ಇತ್ತೀಚೆಗೆ ನಾವೆಲ್ಲ ಅತಿ ರಂಜಕತೆಯಲ್ಲಿ ನೋಡ್ತಿರ್ತಕ್ಕಂತಹ ಯಾವುದೋ ಒಂದು ಚಿತ್ರ ಆಗಿರ್ಬೋದು, ಮುಖವರ್ಣಿಕೆಯ ಭಾವಚಿತ್ರಗಳಾಗಿರ್ಬೋದು, ಕಾಂತಾರ ಮೂವಿ ಬಂದ ನಂತರ ಅಂತದ್ದು ಹೆಚ್ಚು ಕಡಿಮೆ ನಮ್ಮ ಜನ್ರೇಷನ್ನು ಅಥವಾ ನೆಕ್ಸ್ಟ್ ನಮ್ಮ ಮುಂದಿನ ತಲೆಮಾರುಗಳಿಗೆ ಬಹಳ ಖುಷಿ ಕೊಡ್ತಕ್ಕಂತಹ ಏನು ಹೊಸ ಹೊಸ ವಿನ್ಯಾಸಗಳು ಬಂತು, ಅವು ಯಾವುದನ್ನೂ ಸ್ವೀಕರಿಸದೆ ನನಗೆ ಅದೇನು ಮುಖ್ಯವಾಗಿ ಮೊದಲಿಂದ ಇರ್ತಕ್ಕಂತಹ ಸ್ವರೂಪವನ್ನೇ ಬಳಸ್ಕೊಳ್ಳಿ ಅಂತ ಹೇಳಿ ಹೇಳಿದರು. ಅದೇ ಅವರ ಇಚ್ಛೆಗನುಗುಣವಾಗಿ ನಾವು ಕವರ್ ಪೇಜನ್ನು ಏನೂ ಬದಲಾವಣೆ ಮಾಡದೆ ಅದಕ್ಕೆ ನಮ್ಮಿಂದ ಈ ಕಾಲಘಟ್ಟದ ಹೊಸ ಹೊಸ ರೀತಿಯ ಆಧುನಿಕ ಸ್ಪರ್ಶವನ್ನು ಏನು ಕೊಡ್ಲಿಕ್ಕೆ ಸಾಧ್ಯವೋ, ಅಂದರೆ ಪುಸ್ತಕದ ವಿನ್ಯಾಸದಲ್ಲಿ ನರ್ಲಿಂಗ್ ಇರ್ಬೋದು, ಎಂಬೋಸಿಂಗ್ ಇರ್ಬೋದು, ಫಾಯಿಲಿಂಗ್ ಇರ್ಬೋದು, ಆ ಟೆಕ್ನಾಲಜಿಗಳನ್ನ ಬಳಸ್ಕೊಂಡು ಹೆಚ್ಚು ಚಂದ ಮಾಡುವಂಥ ಕೆಲಸವನ್ನು ಮಾಡಿದ್ದೇವೆ. ಅದರ ಒಳಗಿನ ಅಂದವನ್ನು ಅವರು ಮೂವತ್ತೈದು ವರ್ಷಗಳ ಹಿಂದೆಯೇ ಅದರ ಬಹು ಸುಂದರವಾಗಿರ್ತಕ್ಕಂಥ ಕೆತ್ತನೆಯನ್ನು ಕೆತ್ತಿದ್ದಾರೆ. ಇವತ್ತಿನ ದಿವಸ ನಾವು ವಿಶೇಷವಾಗಿ ಕ್ರಿಯೇಟಿವ್ ಪುಸ್ತಕ ಮನೆ ಮೂವತ್ತೈದು ವರ್ಷಗಳ ನಂತರ ಕೈಗೆತ್ತಿಕೊಂಡಾಗ ಆ ತಲೆಮಾರಿನ ಅತ್ಯಂತ ಆಳವಾಗಿ ಅಧ್ಯಯನ ಮಾಡಿರ್ತಕ್ಕಂಥ ಬಹುದೊಡ್ಡ ಒಂದು ಜ್ಞಾನಸಿರಿಯನ್ನು ನಮ್ಮ ಕೈಗಿತ್ತಾರೆ. ನಮ್ಮ ತಲೆಮಾರು ಅದನ್ನು ಮುಂದಿನ ತಲೆಮಾರಿಗೆ ತಲುಪಿಸ್ತಕ್ಕಂಥ ಬಹುದೊಡ್ಡ ಜವಾಬ್ದಾರಿ ನಾವು ಹೊತ್ಕೊಂಡಿದ್ದೇವೆ. ಯಾಕಂತಂದರೆ ಕ್ರಿಯೇಟಿವ್ ಪುಸ್ತಕ ಮನೆ ಆರಂಭವಾಗಿದ್ದೇ ಅಂತ ಒಂದು ಬಹುದೊಡ್ಡ ಆಶಯದ ಮುಖಾಂತರ. ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳು ನಮ್ಮ ಮೂರು ಕ್ಯಾಂಪಸ್ನಲ್ಲಿ, ಮೂರು ಶಾಖೆ ಇದೆ ಕ್ರಿಯೇಟಿವ್ದು, ಕಾರ್ಕಳವು ಸೇರಿದಂತೆ ಅಲ್ಲಿ ಓದ್ತಾ ಇದ್ದಾರೆ. ಅದು ಕೂಡ only first P U C ಮತ್ತು ಸೆಕೆಂಡ್ ಪಿ ಯು ಸಿ. ಆ ಪಿ ಯು ಸಿ ಮಕ್ಕಳಿಗೆ ಅವರ ಮನಸ್ಸುಗಳಲ್ಲಿ ಇವತ್ತೇನು ಎಲ್ಲರೂ ಮೊಬೈಲ್ನ ದಾಟಿಯಿಂದಾಗಿ ಓದುವ ಬರ ಕಡಿಮೆ ಆಗಿ ಅಂತಲೇ ಏನು ಹೇಳ್ತಾರೆ, ಓದುವಂತಹ ಹವ್ಯಾಸ ಕಡಿಮೆ ಆಗಿದೆ ಹೇಳ್ತಾರೆ. ಆ ಓದುವಿನ ಹವ್ಯಾಸವನ್ನು ವೃದ್ಧಿಸುವ ಸಲುವಾಗಿ ಮಕ್ಕಳ ಕೈಗೆ ನಾವು ಪುಸ್ತಕವನ್ನು ಬೇರೆ ಬೇರೆ ಮಾರ್ಗದಲ್ಲಿ ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದೇವೆ. ಯಾಕಂದರೆ ಈ ಒಂದು ತಲೆಮಾರಿಗೆ ನಾವು ಪುಸ್ತಕ ಓದಿಸುವ ಹವ್ಯಾಸವನ್ನು ವೃದ್ಧಿ ಮಾಡಿದರೆ ಮುಂದಿನ ಎರಡು ತಲೆಮಾರು, ನಮ್ಮ ಮುಂದಿನ ಎರಡು ತಲೆಮಾರುಗಳು ಓದು ಸಂಸ್ಕೃತಿಯನ್ನು, ಆ ಒಂದು ಆಸಕ್ತಿಯನ್ನು ಬೆಳೆಸ್ಕೊಳ್ತಾರೆ ಅಂತ ಹೇಳುವ ಕಾರಣದಿಂದಾಗಿ ನಾವು ಇಂತಹ ಪುಸ್ತಕವನ್ನು ತಲುಪಿಸುವಂಥ ಬೇರೆ ಬೇರೆ ಆಯೋಜನೆಗಳು ಮಾಡ್ಕೊಳ್ತಾ ಇದ್ದೇವೆ. ವಿಶೇಷವಾಗಿ ಭೂತಾರಾಧನೆ ಪುಸ್ತಕ ನನಗೆ ಬಹಳ ಪ್ರಿಯವಾಗಿರ್ತಕ್ಕಂಥ ಒಂದು ಕೆಲಸ ಯಾಕೆ ಅಂತಂದರೆ, ಒಂದು ಇಂತಹ ಪ್ರಾಜ್ಞರ, ಅತ್ಯಂತ ಪ್ರಬುದ್ಧ ಚಿಂತಕರ, ಹಿರಿಯ ವಿದ್ವಾಂಸರ ಪುಸ್ತಕವನ್ನು ಪುಸ್ತಕವನ್ನು ಪ್ರಕಟಿಸುವ ಮುಖಾಂತರ ಸಾಹಿತ್ಯ ಲೋಕಕ್ಕೆ ನಾವು ಈ ಪುಸ್ತಕವನ್ನು ಎಂದೂ ಒಂದು ದಾಖಲೀಕರಣ ಮಾಡ್ತಕ್ಕಂಥ, ಎಲ್ಲರಿಗೂ ಸಿಗುವಂತಹ ವ್ಯವಸ್ಥೆಯನ್ನು ಮಾಡ್ಬೋದು. ಎರಡನೇದು, ಪುಸ್ತಕ ಮನೆಯ ಬಹುದೊಡ್ಡ ಆಶಯ ಏನಂತಂದರೆ ಇತ್ತೀಚೆಗೆ ಬರ್ತಕ್ಕಂಥ ಹೊಸ ಬರಹಗಾರರ ಯುವ ಪ್ರತಿಭೆಗಳ ಬರಹವನ್ನು ಕೂಡ ಪ್ರಕಟಿಸಬೇಕು ಅಂತ. ಆದರೆ ಆ ಯುವ ಬರಹಗಾರರ ಹೊಸ ಸಾಹಿತಿಗಳ ಬರಹವನ್ನು ಪ್ರಕಟಿಸುವಾಗ ಕೇವಲ ಪ್ರಕಟಣೆಗಾಗಿ ಮಾತ್ರ ಪುಸ್ತಕ ಅಲ್ಲ, ಅಂದರೆ ಒಂದು ಪುಸ್ತಕವನ್ನು ಪ್ರಕಟಿಸಿಬಿಡ್ಬೇಕಂತ ಹೇಳೋ ಧಾವಂತ ನಮಗಿಲ್ಲ. ಆ ಪುಸ್ತಕವನ್ನು ಓದುವಂತಹ ಓದುಗರು ಕೈಗೆತ್ತಿಕೊಂಡಾಗ ಅವರ ಸಮಯ ಮತ್ತು ಹಣ ಎರಡು ವ್ಯರ್ಥ ಆಗಬಾರ್ದು. ಆ ಕಾರಣಕ್ಕಾಗಿ ಒಂದು ಒಳ್ಳೆಯ ಸಾಹಿತಿಗಳ ಒಂದು ತಂಡವನ್ನು ರಚಿಸಿಕೊಂಡು ಅದನ್ನು ಸ್ಕ್ರೂಟನೈಸ್ ಮಾಡಿ ಯಾವ ಪುಸ್ತಕವನ್ನು ಯಾವ ಕಾಲಘಟ್ಟ ತರಬೇಕಂತ ಹೇಳುವ ಆಲೋಚನೆಯೊಂದಿಗೆ ಇಲ್ಲಿಯವರೆಗೆ ಎಪ್ಪತ್ತೈದು ಪುಸ್ತಕವನ್ನು ಪುಸ್ತಕವನ್ನು ಪ್ರಕಟಿಸ ಪ್ರಕಟಣೆ ಮಾಡಿದೆ. ಅಂತಹ ಒಂದು ಖುಷಿಯಿಂದ, ಹೆಮ್ಮೆಯಿಂದ ಇವತ್ತಿನ ಎಪ್ಪತ್ತೈದನೇ ಕೃತಿ ನಾವಿಲ್ಲಿ ಲೋಕಾರ್ಪಣೆ ಮಾಡಿದ್ದೇವೆ. ಭಾಳ ಸಂತೋಷ ಏನಂತಂದರೆ, ಪುಸ್ತಕದ ಒಂದು ಬಿಡುಗಡೆ ಸಮಾರಂಭಕ್ಕೆ ಒಂದು ಇನ್ನೂರು ಜನ ಆಗ್ತಾರಂತಂದರೆ, ಬಹುಶಃ ನಾನು ಬೆಂಗಳೂರಿನ ಹಲವಾರು ಕಾರ್ಯಕ್ರಮಕ್ಕೆ ಹೋಗಿದ್ದೇನೆ, ಐವತ್ತು ಜನ ಬಂದರೆ ಆ ಸಮಾರಂಭ ಬಹುದೊಡ್ಡ ಯಶಸ್ಸನ್ನು ಪಡ್ಕೊಳ್ತದೆ. ಇಲ್ಲಿ ಇನ್ನೂರು ಜನರು ಬಂದರೆ, ಅದರಲ್ಲೂ ಕೂಡ ತುಂಬ ದೊಡ್ಡ ಪ್ರಾಜ್ಞರು, ಹಲವಾರು ಸಾಹಿತಿಗಳು ಎಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗಿಯಾಗಿರುವಂಥದ್ದು ನಮಗೆ ಇನ್ನೊಂದಷ್ಟು ಸ್ಫೂರ್ತಿಯನ್ನು ಕೊಟ್ಟಿದೆ. ಇವತ್ತಿನ ಈ ಕಾರ್ಯಕ್ರಮದಲ್ಲಿ ಕೂಡ ನಾವು ಬಹಳಷ್ಟು ಹೊಸ ಪ್ರೇರಣೆಯನ್ನು ಪಡ್ಕೊಂಡಿದ್ದೇವೆ. ಹೊಸ ಹೊಸ ಸಾಹಿತ್ಯವನ್ನು ಓದುವಂಥ ವಿದ್ಯಾರ್ಥಿಗಳು, ಮುಂದೆ ಬರವಣಿಗೆ ಮಾಡ್ತಕ್ಕಂತಹ ಸಾಹಿತ್ಯವನ್ನು ಪಾಲಿಸಿಕೊಂಡು ಹೋಗುವಂಥ ವಿದ್ಯಾರ್ಥಿಗಳಿಗೆ ಇದು ಇನ್ನಷ್ಟು ಸ್ಫೂರ್ತಿಯನ್ನು ಕೊಡುತ್ತೆ. ಇಂತಹ ಎಲ್ಲ ಪ್ರೇರಣೆಯೊಂದಿಗೆ ನಾವು ಇನ್ನೊಂದಷ್ಟು ಹೊಸ ಪುಸ್ತಕವನ್ನು ಸಾಹಿತ್ಯದ ಕಡೆಗೆ ಮನಸ್ಸು ಮಾಡೋಣ. ಕ್ರಿಯೇಟಿವ್ ಪುಸ್ತಕ ಮನೆ ಒಂದಷ್ಟು ಹೊಸ ಹೊಸ ಯೋಜನೆಗಳೊಟ್ಟಿಗೆ ಮುಂದೆ ಬರ್ತಾ ಇದೆ. ಆ ಎಲ್ಲ ಯೋಜನೆಗಳನ್ನು ತಾವುಗಳೆಲ್ಲ ಹರಸಿ ಹಾರೈಸಬೇಕಂತ ಕೇಳ್ಕೊಳ್ತಾ, ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ, ಸುಮಾರು ಜನ ನಮ್ಮ ನಮ್ಮ ಹಿಂದಿನ ಸಹೋದ್ಯೋಗಿ ಮಿತ್ರರಿರ್ಬೋದು, ಸಾಹಿತ್ಯದ ವಿದ್ಯಾರ್ಥಿಗಳಿರ್ಬೋದು, ಸಾಹಿತ್ಯವನ್ನು ಅತ್ಯಂತ ಇಷ್ಟಪಡ್ತಕ್ಕಂತಹ ನಮ್ಮ ಪುಸ್ತಕ ಮನೆ ಪ್ರಕಟಣೆಯ ಪ್ರಕಾಶಕರು ನಾವೇನು ಹಿಂದೆ ಪ್ರಕಟಿಸಿದ್ದೇವೆ, ಅದರ ಹಲವಾರು ಲೇಖಕರು ಕೂಡ ಕಾರ್ಯಕ್ರಮಕ್ಕೆ ಆಗಮಿಸ್ತಾರೆ. ತಮ್ಮೆಲ್ಲರಿಗೂ ಸಂಸ್ಥೆಯ ಪರವಾಗಿ ಪ್ರೀತಿಪೂರ್ವಕ ವಂದನೆಗಳನ್ನ ಸಲ್ಲಿಸ್ತಾ, ಮುಂದಿನ ಪುಸ್ತಕ ಮನೆ ಕಾರ್ಯಕ್ರಮದಲ್ಲಿ ಕೂಡ ಹೀಗೆ ಪ್ರೀತಿಪಾತ್ರರಾಗಿ ಪಾ ನೀವು ಭಾಗವಹಿಸಿ ಕ್ರಿಯೇಟಿವ್ ಕಾರ್ಕಳ ಸಂಸ್ಥೆಗೆ ಆಗ ಆಚೆ ಬಂದಾಗ ಒಮ್ಮೆ ಭೇಟಿ ಮಾಡುವಂಥ ಒಂದು ಅವಕಾಶವನ್ನು ಕೂಡ ತಾವು ಮಾಡಿಕೊಂಡ್ರೆ ನಮಗೂ ನಿಮಗೆ ಹೆಚ್ಚಿನ ಈ ವಿಚಾರ ತಿಳಿಸಲಿಕ್ಕೆ ಸಾಧ್ಯ ಆಗುತ್ತೆ. ಧನ್ಯವಾದಗಳು.